Hello friends, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಈಗ ಎಲ್ಲಿದ್ದೀನಿ ಅಂದರೆ, ನಾನಿವಾಗ ಹಾಸನ ಜಿಲ್ಲೆಯಲ್ಲಿರೋ ಪುರದಮ್ಮ ದೇವಸ್ಥಾನದ ಹತ್ರ ಇದ್ದೀನಿ. ಸೊ ಪುರದಮ್ಮ ದೇವಸ್ಥಾನ ಅಂದರೆ ಎಲ್ರಿಗೂ ಗೊತ್ತಿರೋ ಅಂಥದ್ದೇ. ಸೊ ಹಾಸನ ಜಿಲ್ಲೆಯಲ್ಲಿ ಮೋಸ್ಟ್ ಪವರ್ಫುಲ್ ದೇವ್ರಂತಲೇ ಹೇಳ್ಬೋದು. Then ಇಲ್ಲಿಗೆ ಎಷ್ಟು ರಶ್ಶು ಜನ ಅಂದರೆ, ಅದು ಬೇರೆ ನಾವು ಹೋಗಿದ್ದು ಸಂಡೇ ಟೈಮ್. ಸೊ ಹಾಗಾಗಿ ಇನ್ನೂ ಕೂಡ ಹೆಚ್ಚು ರಶ್ ಇದ್ದಾರೆ. ನಾರ್ಮಲ್ ಡೇಸಲ್ಲಿ ಅಷ್ಟಿಲ್ಲ ಅಂದರೂ ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಭಾನುವಾರ ಈ 3 ಡೇಸ್ ಅಂತೂ ತುಂಬ ರಶ್ ಇರುತ್ತೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ರಶ್ ಇದ್ದಾರೆ ಅಂತ. ಸೊ ನಾನಾದರೆ ಚಪ್ಪಲಿ ಎಲ್ಲಿ ಬಿಡೋದು ಅಂತ ಹುಡುಕ್ತಾ ಇದ್ದೀನಿ. ಸ್ವಲ್ಪ ಸ್ವಚ್ಛತೆ ಕಾಪಾಡ್ರಪ್ಪ, ಎಲ್ಲೋದ್ರೂ ಚಪ್ಪಲಿನೆಲ್ಲ ಹಿಂಗೆ ಹಿಂಗೆ ಬಿಡಬೇಡಿ ಪಬ್ಲಿಕ್ಕಲ್ಲಿ. ಸೊ ಹಂಗಂತ ಹೇಳ್ತಾ ನಾನು ಮಾತ್ರ ಡೀಸೆಂಟಾಗಿ ಚಪ್ಪಲಿ ಅಲ್ಲಿ ಎತ್ತಿಡ್ತಾ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ನಾನು ಸ್ವಲ್ಪ ಮಾತ್ರ ವಿಡಿಯೋಲ್ಲಿ ಮಾಡಿ ಕವರ್ ಮಾಡಿದ್ದೀನಿ. ಇನ್ನು ಆ ಕಡೆ ಎಲ್ಲ ಕೂಡ ತುಂಬ ರಶ್ ಇತ್ತು. ಅದು ಬೇರೆ ಸಂಡೇ ಅಲ್ವಾ, ಸೊ ಹಾಗಾಗಿ. ಆಮೇಲೆ ಇಲ್ಲೊಂದು ಹುಡುಗ ಅಂತೂ ಬಂದು ಹಣ್ಣುಕಾಯಿಗೆ ಮುಂಚೆನೇ ಪ್ರಿಪೇರ್ ಆಗಿ ಹಣ್ಣುಕಾಯಿ ತಗೊಳ್ಳಿ ಹಣ್ಣುಕಾಯಿ ತಗೊಳ್ಳಿ ಅಂತ ಹೇಳ್ತಾ ಇದ್ದ. ಸೊ ಅವನ ಹತ್ರ ಹೋಗಿ ಹಣ್ಣುಕಾಯಿ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅವ್ರ ಅಂಗಡಿ ಹತ್ರ ಬಂದ್ಬಿಟ್ವಿ. ಒಂದು ಹಣ್ಣು ಕಾಯಿ ತೊಗೊಂಡ್ವಿ ನಾವು. ಅಕ್ಕ ತಗೊಳ್ತಾ ಇದ್ದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಯಾರ್ಯಾರೆಲ್ಲ ಪುರದಮ್ಮನ ದೇವಸ್ಥಾನದ ಹತ್ರ ಹೋಗಿದ್ದೀರಾ, ಯಾರ್ಯಾರು ಅದು ನಮ್ಮ ಪುರದಮ್ಮ ದೇವಸ್ಥಾನ ನಮ್ಮ ಮನೆ ದೇವರು, ನಮ್ಮ ಮನೆ ಹೆಣ್ಣು ದೇವರು ಕೂಡ ಹೌದು. ಸೊ ನಿಮ್ಮಲ್ಲಿ ಯಾರ್ಯಾರು ಹೋಗಿದ್ದೀರಾ ಎಲ್ಲ ಕಮೆಂಟ್ ಮಾಡಿ. ಈಗ ಹಣ್ಣು ಕಾಯಿ ತೊಗೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಅದು ನನಗೆ ನಿಂಬೆಹಣ್ಣು ಬೇಕಿತ್ತು, ಮೀನ್ಸ್ ಸಪ್ರೇಟಾಗಿ ಆಶೀರ್ವಾದ ಮಾಡಿಸಿ ತೊಗೊಂಡೋಗಿ ಮನೇಲಿಟ್ಟು ಪೂಜೆ ಮಾಡೋಕ್ಕೆ. ಸೊ ನಿಂಬೆಹಣ್ಣು ತೊಗೊಳ್ಳೋಣ ಅಂತ ಬಂದೆ. ಅದು ಮತ್ತು ಇದು ಅವ್ರೇನು ಕೊಡ್ತಿದ್ದಾರಲ್ಲ ಅಲ್ಲಿ, ಆ ತಾಮ್ರದ್ದು ಪ್ಲೇಟ್ ಥರ ಇದೆಯಲ್ವಾ, ಅದೇನು ಇದು ಅಕ್ಕನ ಕೈಯಲ್ಲಿ ಇದೆಯಲ್ಲ, ಸೊ ಇದನ್ನು ತಗೊಂಡು ಹೋಗಬೇಕು, ಇಂಪಾರ್ಟೆಂಟು. ಯಾಕೆ ತೊಗೊಂಡೋಗ್ಬೇಕು ಅಂತ ಮುಂದೆ ಹೇಳ್ತೀನಂತೆ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನಿಂಬೆಹಣ್ಣು ತೊಗೊಳ್ತಾ ಇದ್ದೀವಿ. ಅಕ್ಕ ಒಂದು ನಾನೊಂದು ಇಬ್ಬರು ಒಂದೊಂದು ತೊಗೊಂಡಿದ್ದೀವಿ. ನಾನು ಹಂಗೆ ನೋಡ್ತಾ ಇದ್ದೀನಿ.
ಈಗೆಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಬಂದ್ವಿ. ತುಂಬ ರಶ್ ಇದೆ. ಇದು ಹೊರ್ಗಡೆಯಿಂದ ನೋಡೋಕೆ ಎಷ್ಟು ಖಾಲಿ ಕಾಣಿಸ್ತಾ ಇದೆ, ಮುಂದೆ ನೀವೇ ನೋಡಿ ಎಷ್ಟು ರಶ್ ಇದೆ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ಬಂದ್ವಿ. ಇಲ್ಲಿ ಲೈನ್ ನೋಡಿ ನನಗಂತೂ ತಲೆನೇ ಸುತ್ತು ಬಂತು.
ತೆಂಗಿನಕಾಯಿ ಕೊಟ್ಕೊ ಬನ್ನಿ,
ಬೆಳಗ್ಗೆಯಿಂದ ಏನು ನಾಷ್ಟ ಕೂಡ ಮಾಡಿರಲಿಲ್ಲ. ಸೊ ಹಾಗಾಗಿ ತುಂಬ ಸುಸ್ತು ಥರ ಆಗ್ತಾ ಇತ್ತು.
ಉಲ್ಟಾ ಬಂದಿದ್ದೀರಾ.
ಲೈನ್ ನೋಡಂತೂ ಇನ್ನೂ ಜಾಸ್ತಿ ಆಗಿಬಿಡ್ತು ನನಗೆ. ಲೈನ್ ನೋಡಿದ್ರ
ಇವತ್ತು ಮತ್ತೆ ಮಂಗಳವಾರ 2 ದಿನ ಮಾತ್ರ ಚಿಕನ್ ಕೋಳಿ ಅಡ್ಗೆ ಮಾಡಿಸ್ಕೋಬೇಕಂತೆ.
ನೆಕ್ಸ್ಟ್ ನೋಡಿ ಇನ್ನು ಲೈನ್ ತುಂಬ ಇದೆ. ಇಷ್ಟೇ ಅಲ್ಲ, ಇನ್ನೂ ಇದೆ ತುಂಬ ಲೈನ್.
ಬಬ್ಬ ಸೋನಮ್ಮ ಕರ್ಕೊ ಬಂದಿದ್ರೆ
ಟ್ಯಾಂಕಿ ಹತ್ರ ಹೋಗ್ತಾ ಇದ್ದೀವಿ.
ಮೋನ ಮೋನ
ಟ್ಯಾಂಕಿ ಹತ್ರ ಕಾಲು ತೊಳ್ಕೊಂಡು ಹೋಗೋಣ ಅಂತ. ಸೊ ಇಲ್ಲಿ ಲೈನಿಗೆ ಬಂದ್ವಿ.
ಲೈನ್ ಇಲ್ಲಿಂದ ಹೋಯ್ತಿದೆ.
ಲೈನ್ ನೋಡ್ಬೋದು ನೀವು ಎಷ್ಟು ಲಾಂಗ್ ಲೈನ್ ಇದೆ ಅಂತ. ಆ ಲೈನ್ ನೋಡಿ ನನಗಂತೂ ಏನು ಹೇಳಬೇಕು ಅಂತಲೇ ಗೊತ್ತಾಗ್ಲಿಲ್ಲ. ಸಂಡೇ ಮಾತ್ರ ಇಷ್ಟು ರಶ್ ಇರುತ್ತೆ. ಸೊ ನೀವು ನಾರ್ಮಲ್ ಡೇಸಲ್ಲಿ ಬೇರೆ ಯಾವ ದಿನ ಹೋದರೂ ಸ್ವಲ್ಪ ಕಡಿಮೆನೇ ಇರುತ್ತೆ ಅಂದ್ಕೊಳ್ತೀನಿ. ನಾವು ಹೋಗಿದ್ದು ಸಂಡೇ ದಿನ, ಸೊ ಹಾಗಾಗಿ ಇಷ್ಟು ಲೈನ್ ಇದೆ. ನಿಂತ್ಕೊಂಡಿದ್ದೀನಿ ನಾನು ಹಂಗೆ. ದೇವಸ್ಥಾನ ಸುತ್ತಮುತ್ತ ಎಲ್ಲ ಮಾತ್ರ ಚೆನ್ನಾಗಿದೆ. ಪುರದಮ್ಮ ಅಂದ್ರೇ ಅಷ್ಟು ಪವರ್ಫುಲ್ ದೇವರು. ಸೊ ನೀವು ನೋಡ್ಬೋದು ಎಷ್ಟು ರಶ್ ಇದೆ ಅಂತ. ನೀವೇನೇ ಒಂದು ಅಂದ್ಕೊಂಡ್ರೂ ಕೂಡ ನೆರವೇರುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಅಥವಾ ಹಣಕಾಸಿನ ಸಮಸ್ಯೆ ಅಥವಾ ನಿಮ್ಮ ಮನೇಲಿ ಏನಾದರೂ ಕಿರಿಕಿರಿ ಆ ಥರ ಏನಾದರೂ ಇದ್ದರೂ ಸಹ ಈ ತಾಯಿ ಅಲ್ಲಿ ಬಂದು ಹರಕೆ ಮಾಡಿಕೊಂಡ್ರೆ ಅವೆಲ್ಲವನ್ನು ನೆರವೇರಿಸುತ್ತೆ. ಮೀನ್ಸ್ ಏನೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡುತ್ತೆ ಅನ್ನೋದೇ ಇಲ್ಲಿನ ನಂಬಿಕೆ. ಸೊ ಈ ಥರದ್ದು ಏನಾದರೂ ಹರಕೆ ಮಾಡ್ಕೊಳ್ಳಿ, ನಮ್ಮ ಕಷ್ಟ ತೀರಿದ್ರೆ ಆ ಥರ ಏನಾದರೂ ಇರ್ತಾವಲ್ಲ ಹರಕೆ ಮಾಡ್ಕೊಳ್ಳುವಂಥವು. ಇಲ್ಲೊಬ್ರಾದರೆ ವಿಡಿಯೋ ಮಾಡ್ತಿದ್ರೆ ಕಾಮಿಡಿ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ನಿಮ್ಮಲ್ಲಿ ಯಾರೊಬ್ಬರಿಗೂ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಈ ದೇವಿ ಹತ್ರ ಒಂದು ಸಲ ಬಂದು ನೀವು ಕೈ ಮುಕ್ಕೊಂಡು ಹೋಗಿ, ಮೀನ್ಸ್ ಹಣ್ಣು ಕೈ ಮಾಡಿಸ್ಕೊಂಡು ನಿಮ್ಮ ಕೈಲಾದಷ್ಟು ಮಾಡ್ಕೊಂಡೋಗಿ ಖಂಡಿತವಾಗಿ ಒಳ್ಳೇದಾಗುತ್ತೆ. ನಾನು ಸುಮಾರು ಒಂದು 10, ಇದು ನಮ್ಮ ಮನೆ ದೇವರು, ಆವಾಗಲಿಂದನೂ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಾನು ಮದುವೆ ಆದಮೇಲೆ ಜಾಸ್ತಿ ಬರೋಕ್ಕಾಗಿರಲಿಲ್ಲ. ಸೊ ಇವಾಗ ಬಂದಿದ್ದೀನಿ. ನಮ್ಮ ಯಜಮಾನ್ರು ಬರೋಕ್ಕಾಗಿಲ್ಲ, ಅವ್ರಿಗೆ ಕೆಲಸ ಇದೆ ಅಂತ. ಸೊ ನಾನು ಅಕ್ಕ ಬಂದಿದ್ದೀವಿ. ದೇವಸ್ಥಾನದ ಹತ್ರ ಅರಿಶಿನ ಕುಂಕುಮ ಇಟ್ಟಿದ್ರು. ಸೊ ಸ್ವಲ್ಪ ತಗೊಂಡು ಹಣೆಗೆ ತಾಳಿಗೆ ಹಚ್ಕೊಂಡು ಲೈನ್ ಇನ್ನೂ ಹೋಗ್ತಾ ಇದೆ ಒಳಗಡೆ.
ನೋಡ್ತಾ ಇದ್ದೀವಿ. ಅಲ್ಲಿ ಒಳಗಡೆ ಹಣ್ಣು ಕಾಯಿ ಕೊಡೋಕ್ಕೋಸ್ಕರ ಬಾಕ್ಸಿಗೆ ಹಾಕೊಳ್ಳಿ ಅಂತ ಹೇಳಿದರು. ಸೊ ಅಲ್ಲಿ ಬಾಕ್ಸ್ಗಳು ಕೂಡ ಇಟ್ಟಿದ್ದಾರೆ. ಅದರೊಳಕ್ಕೆ ಕಾಯಿ ಇಲ್ಲೇ ಹೊರಗಡೆಯಿಂದನೇ ಹುಡ್ಕೊಂಡು ಹೋಗಬೇಕು. ಸೊ ಅಲ್ಲಿ ಯಾರೂ ಕಾಯಿ ಹೊಡೆಯೋದಿಲ್ಲ. ಸೊ ಯಾರಿಗೂ ಹೊಸ್ದಾಗಿ ಹೋಗೋರಿದ್ದರೆ ನೋಡಿದ್ರೆ ಹೆಲ್ಪ್ಫುಲ್ ಆಗಲಿ ಅಂತ ಇನ್ಫಾರ್ಮೇಷನ್ನು. ಸೊ ಒಳಗಡೆ ವಿಡಿಯೋ ಮಾಡೋಕೆ ಅಲೋಡಿಲ್ಲ, ಆದರೂ ಅದು ಸ್ವಲ್ಪ ಮಾಡಿದ್ದಾರೆ ಅಷ್ಟೇ. ಅಲ್ಲಿ ಅಟ್ ವಿಡಿಯೋ ಅಲ್ಲ, ಫೋಟೋಸ್ ತೆಗಿಯೋಕ್ಕೆ ಕೂಡ ಅಲೋಡಿಲ್ಲ.
ನೋಡ್ಬೇಕು.
ಸೊ ಹಂಗಿದ್ರು ಒಂದು ಸ್ವಲ್ಪ ಕ್ಲಿಕ್ ಮಾಡಿದ್ದೀವಿ.
ಬುಟ್ಟಿಗೆ ಹಾಕಲ್ಲ ಹಣ್ಣುಕಾಯಿ.
ಹಾಕೊಂಡೈತಿ.
ಎಲ್ಲಿ ನೋಡಿಬಿಡ್ತಾರೋ ಅಂತ ಹೆದರ್ಕೊಂಡು ಹೆದರ್ಕೊಂಡು ಸ್ವಲ್ಪ ಮಾತ್ರ ವಿಡಿಯೋ ಮಾಡೋಕ್ಕಾಗಿತ್ತು. ಸೊ ಪೂಜೆ ಆಯಿತು, ಹೊರಗಡೆ ಬಂದ್ವಿ. ಸೊ ಈಗ ಇನ್ನೊಂದು ಹತ್ರಕ್ಕೆ ಹೋಗ್ತಾ ಇದ್ದೀವಿ.
ಮಾಡ್ತಾ ಇದ್ದೀನಿ, ಕಂಟಿನ್ಯೂ.
ಅಂದರೆ ಅದ್ರ ಮುಂದುಗಡೆ ಬಂದು ಅಲ್ಲಿ ಒಳಗಡೆ ಹಣ್ಣು ಕಾಯಿ ಮಾಡಿಸಾಯಿತು.
ಇಲ್ಲಿ
ಈಗ ಹೊರ್ಗಡೆ ಬಂದು ಇಲ್ಲಿ ಗಂಧದ ಕಡ್ಡಿ ಕಚ್ಚೋಣ ಅಂತ ಬಂದಿದ್ದೀವಿ.
ನನ್ನ ಕೈ ಕೊಡು.
ಸೊ ಮುಂದೆನೆ ತುಂಬ ರಶ್ ಇರ್ತಾರೆ, ಸಂಡೇ ಅಲ್ವಾ. ಸೊ ಹಾಗಾಗಿ ನೀವು ಇಲ್ಲೇ ಬಂದು ಸ್ಟೇ ಕೂಡ ಆಗ್ಬೋದು. ಅಂದರೆ ಏನಾದರೂ ದೊಡ್ಡ ಹರಕೆ ಆ ಥರ ಏನಾದರೂ ಮಾಡಿಕೊಂಡ್ರೆ, ಇಲ್ಲ ತುಂಬ ದೂರದಿಂದ ಬರೋರಿದ್ದರೆ ನೀವು ಎಷ್ಟು ಗಂಟೆ ರಾತ್ರಿಲಿ ಬಂದು ಬೇಕಾದರೂ ಇಲ್ಲಿ ಸ್ಟೇ ಮಾಡ್ಬೋದು. ಯಾರ್ದು ಏನೂ ಅಭ್ಯಂತರ ಇರೋದಿಲ್ಲ. ದೇವಸ್ಥಾನದ ಮುಂದೆ ತುಂಬ ಪ್ಲೇಸ್ ಇದೆ. ಸೊ ಅಲ್ಲಿದ್ದು ಉಳ್ಕೊಂಡು ಬೇಕಾದರೆ ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಹೋಗುವಂಥದ್ದು. ಇಲ್ಲಿ ಮಧ್ಯರಾತ್ರಿ ಆದರೂ ಕೂಡ ಭಕ್ತರು ಬರ್ತಾನೆ ಇರ್ತಾರೆ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಈ ಪ್ಲೇಸ್ಗೆ ಹೋಗಿರೋ ಎಕ್ಸ್ಪೀರಿಯನ್ಸ್ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಹಾಸನ್ ಸೈಡಲ್ಲಿರೋರ್ಗಂತೂ ಎಲ್ರಿಗೂ ಗೊತ್ತೇ ಇರುತ್ತೆ ಈ ದೇವಸ್ಥಾನ. ಸೊ ಯಾರಿಗೆ ಗೊತ್ತಿಲ್ವೋ ಅವ್ರು ಒಂದು ಸಲ ವಿಸಿಟ್ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇವರೆಲ್ಲ ಏನು ಸುಮ್ಮನೆ ಅಂತೂ ಬಂದಿರಲ್ಲ ಅಲ್ವಾ, ಅವ್ರಿಗೆ ಒಳ್ಳೇದು ಮಾಡಿರೋದಕ್ಕೆ ಬಂದಿರ್ತಾರೆ. ಸೊ ಇದು ನಮ್ಮ ಮನೆ ದೇವರು ಕೂಡ. ನಾವು ಆವಾಗಲಿಂದನೂ ಪೂಜೆ ಮಾಡ್ಕೊಳ್ತಾ ಬಂದಿದ್ದೀವಿ, ನಮಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ನೀವು ಕೂಡ ಒಂದು ಸಲ ಬಂದು ವಿಸಿಟ್ ಮಾಡಿ ಈ ದೇವಿ ಹತ್ರ, ಖಂಡಿತ ನಿಮ್ಮ ಇಷ್ಟ ಅರ್ಥಗಳೆಲ್ಲ ತೀರ್ತವೆ ಅನ್ನೋದು ನನ್ನ ಅಭಿಪ್ರಾಯ. ಆವಾಗಲೇ ತೊಗೊಂಡಿದ್ನಲ್ಲ ನಾನು ಒಂದು ಶೀಟ್ ತೊಗೊಂಡಿದ್ನಲ್ಲ ತಾಮ್ರದ್ದು, ಆ ಶೀಟ್ ಮೇಲೆ ಏನಪ್ಪ ಅಂದರೆ ಇದೇ ಇಲ್ಲಿ ಮೇನು. ನಿಮಗೆ ಯಾರಾದರೂ ಸಾಲ ಕೊಡಬೇಕಿದ್ರೆ ಅಥವಾ ನಿಮ್ಮ ಮೇಲೆ ಯಾರಾದರೂ ಕೆಟ್ಟ ಕಣ್ಣಿದ್ರೆ ಅಥವಾ ನಿಮ್ದು ಏನೇ ಒಂದು ಕೆಲಸ ಆಗಬೇಕು ಅಂದ್ಕೊಂಡಿದ್ರೆ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನೆಲ್ಲ ಕೂಡ ಇಲ್ಲಿ ನಿಮ್ಗೆ ಯಾರಾದರೂ ತೊಂದರೆ ಮಾಡ್ತಿದ್ರೆ ಅದನ್ನೆಲ್ಲ ಕೂಡ ನೀವು ಇಲ್ಲಿ ಈ ಚೀಟಿ ಮೇಲೆ ಬರೆದ್ಬಿಟ್ಟು ನಾನಿಲ್ಲಿ ಬರೀತಾ ಇದ್ದೀನಿ. ಸೊ ನೀವು ಕೂಡ ಆ ಥರ ಏನಾದರೂ ಏನೇ ಒಂದು ಪ್ರಾಬ್ಲಮ್ ಇದ್ದರೂ, ನಿಮ್ದು ಏನೇ ಒಂದು ಕೋರಿಕೆ ಇದ್ದರೂ ಅದರಲ್ಲಿ ಬರೆದು ಅದನ್ನು ಸಣ್ಣದಾಗಿ ಮಡ್ಚ್ಬಿಟ್ಟು ಇಲ್ಲಿ ಒಂದು ಮರ ಇದೆ, ಸೊ ಅದಕ್ಕೆ ಅಂತಲೇ ಒಂದು ಮರ ಇಟ್ಟಿದ್ದಾರೆ ಅಲ್ಲಿ. ಆ ಮರದ ಮೇಲೆ ತೊಗೊಂಡು ನಾನು ನೋಡ್ತಾ ಇದ್ದೀನಿ, ಬರ್ದಾಯಿತು.
ಹೋಗಿ ಅಲೆಯ
ಆ ಮರದ ಮೇಲೆ ತೊಗೊಂಡು ಹೋಗಿ ಒಡೆದ್ರೆ ನಿಮ್ಮ ಇಷ್ಟಗಳೆಲ್ಲ ಏನೇ ಕಷ್ಟ ಇದ್ದರೂ ದೂರ ಆಗ್ತವೆ. ಮೀನ್ಸ್ ಏನೇ ಇಷ್ಟ ಇದ್ದರೂ ನೆರವೇರ್ತವೆ.
ಕೈ ಮುಕ್ಕೊಂಡಿ.
ನಾನು ಕೂಡ ಈಗ ಇದನ್ನು ಮಾತ್ರ ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ದೇವಸ್ಥಾನಕ್ಕೆ ಸುಮಾರು ಸಲ ಬಂದಿದ್ದೀನಿ, ಬಟ್ ಈ ಥರ ತಾಮ್ರದ್ದು ಇದೆಲ್ಲ ಮಾಡಿರಲಿಲ್ಲ. ನಮ್ಮ ಅಕ್ಕ ಹೇಳಿದ್ಮೇಲೆ ನನಗಿದೆಲ್ಲ ಗೊತ್ತಾಗಿದ್ದು. ಸೊ ನಾನೀಗ ಹೊಡಿತಾ ಇದ್ದೀನಿ ಮರಕ್ಕೆ. ನೀವು ಕೂಡ ನಿಮಗೆ ಏನೇ ಒಂದು ಕೆಲಸ ಆಗಬೇಕು ಅಂದ್ಕೊಂಡಿದ್ರು ಚೀಟಿ ಮೇಲೆ ಬರೆದು ಆ ಮರದ ಮೇಲೆ ಹೊಡೀರಿ. ಅಥವಾ ನಿಮ್ಗೆ ಯಾರಿಗಾದ್ರೂ ಸಾಲ ಕೊಡೋರಿದ್ದರೆ ಅವ್ರ ನೇಮ್ ಬರೆದ್ಬಿಟ್ಟು ಆ ಥರ ಮಾಡಿರಿ. ರಿಸಲ್ಟ್ ಬೇಕಾದರೆ ನೀವೇ ನೋಡಿ, ನಾನಂತೂ ಮಾಡಿದ್ದೀನಿ. ಕಲ್ಲು ಸಿಗ್ತಾ ಇಲ್ಲ ನನಗೆ ಹೊಡೆಯೋಕ್ಕೆ, ಅವ್ರು ಕಲ್ಲು ಕೊಟ್ಟರು, ಅಲ್ಲೇ ಕಲ್ಲು ಇಟ್ಟಿರ್ತಾರೆ. ಸೊ ನಾನೀಗ ಕಲ್ಲಲ್ಲಿ ಹೊಡಿತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದೆ, ನೀವು ಕೂಡ ಟ್ರೈ ಮಾಡಿರಿ, ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲೆಲ್ಲ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ, ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಸೊ ಈಗ ನೆಕ್ಸ್ಟು ಗರ್ಭಗುಡಿ. ಮತ್ತು ಇಲ್ಲಿ ಏನಪ್ಪ ಅಂದರೆ ಮೇನ್ ಇಂಪಾರ್ಟೆಂಟು, ನಾವಿಲ್ಲಿ ನಮಗೇನೇ ಒಂದು ಕೆಲಸ ಆಗಬೇಕು ಅಂದರೂ ದೇವ್ರು ಇಲ್ಲಿ ಹೂ ಕೊಡುತ್ತೆ. ಸೊ ಹೂ ಕೇಳ್ಬೋದು, ನಮ್ಮ ಕೆಲಸ ಆಗುತ್ತೆ ಅಂದರೆ ಹೂ ಕೊಡುತ್ತೆ. ಈ ದೇವ್ರ ಹತ್ರ ನೋಡಿದ್ರೆ ಇಲ್ಲಿ ಎಷ್ಟು ಜನ ಕೂತಿದ್ದಾರೆ ಅಂತ. ಸೊ ನಮಗೆ ಕೆಲಸ ಆಗುತ್ತೆ ಅಂದರೆ ಈ ಕಡೆ ಕೊಡು, ಇಲ್ಲ ಕೆಲಸ ಆಗಲ್ಲ ಅಂದರೆ ಆ ಕಡೆ ಎಡ ಕೊಡು ಬಲ ಕೊಡು ಅಂತ ಕೇಳ್ಕೊಳ್ಳೋವಂಥದ್ದು. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ರಿಯಲ್ ಆಗಿ ದೇವರು ಇಲ್ಲಿ ಹೂ ಕೊಡುವಂಥದ್ದು. ಸೊ ಇಲ್ಲಿ ಇಷ್ಟೇ ಗರ್ಭಗುಡಿ ಇದೆ, ಆದರೂ ಅಷ್ಟು ರಶ್ ಇದೆ. ಅದ್ರೊಳಗೆ ಹೋಗೋಕ್ಕೆ ನಾವೇ ಸುಮಾರು ಒಂದು ಅರ್ಧ ಗಂಟೆ ನಿಂತ್ಕೊಂಡು ಒಳಗಡೆ ಹೋಗಿದ್ದೀವಿ. ನೋಡಿದ್ರ ಹೂ ಹೆಂಗೆ ಬಿತ್ತು. ಸೊ ನಿಮ್ಮ ಕೆಲಸ ಆಗುತ್ತೆ ಅನ್ನೋದಿದ್ರೆ ಆ ಥರ ಹೂ ಬೀಳುತ್ತೆ, ಇಲ್ಲ ಲೇಟ್ ಇದೆ ಅಂದರೆ ಹೂ ಕೊಡೋದಿಲ್ಲ ದೇವರು ಬೇಗ. ಸೊ ಇಲ್ಲಿ ಬೀಗ ಏನು ಕಟ್ಟಿದಾರಲ್ಲ, ಈ ಥರ ಬೀಗ ಹಾಕೋದ್ರಿಂದನೂ ಕೂಡ ನಿಮ್ಮ ಇಷ್ಟ ಕಷ್ಟಗಳೇನೇ ಇದ್ರೂ ತೀರೋಗ್ತವೆ. ಸೊ ನೀವು ಕೂಡ ಒಂದ್ಸಲ ಬಂದು ವಿಸಿಟ್ ಮಾಡಿ ತಪ್ಪದೇನೆ. ಅಕ್ಕ ಹೂ ಕೇಳ್ತಾ ಇದ್ದಾಳೆ ಇವಾಗ, ನಾನು ಹಂಗೆ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಅಕ್ಕಂಗೆ ಯಾವ ಕಡೆ ಹೂವು ಕೊಡ್ತು ನೀವೇ ನೋಡಿ. ಈಗ ಸುಮ್ಮನೆ ಇದೆ ಅಲ್ವಾ, ಈಗ ಹೂ ಕೊಡುತ್ತೆ ನೋಡಿ. ಎಷ್ಟು ಪವರ್ಫುಲ್ ಇಲ್ಲ ಅಂದರೆ ಆ ಥರ ಎಲ್ಲ ಇರುತ್ತೆ ಹೇಳಿ. ಸೊ ನಿಮ್ಗೆ ಯಾರ್ಯಾರು ಆಲ್ರೆಡಿ ಇಲ್ಲಿ ಬಂದಿರೋರ್ಗಾದರೆ ಗೊತ್ತಿರುತ್ತೆ, ಯಾರು ಬಂದಿಲ್ವೋ ಅವ್ರೊಂದ್ಸಲ ವಿಸಿಟ್ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ.
ಒಬ್ರೊಬ್ರು ಒತ್ಕೊಂಡ್ರೆ ಸಾಕು.
ಕೇಳಿ ಎಲ್ಲಾರು ಕೇಳಿದ್ಮೇಲೆ ಹೋಗಾರೆ ಎಲ್ಲವ.
ನೋಡಿದ್ರ ಅಕ್ಕಂಗೆ ಸ್ವಲ್ಪ ಲೇಟ್ ಆಯಿತು, ಒಂದು 10 ನಿಮಿಷ ಬಿಟ್ಟು ಹೂ ಕೊಡ್ತು ದೇವರು. ಈಗ ನಾನು ಗಂಧದ ಕಡ್ಡಿ ಬೆಳಗ್ಗೆ ಕೂತ್ಕೊಂಡಿದ್ದೀನಿ ಹೂ ಕೇಳೋಕ್ಕೆ. ನೋಡಿದ್ರ ಟಕ್ ಅಂತ ಬಿತ್ತು ನನಗೆ.
ಆಯ್ತನವ, ಭರ್ಜರಿ ನಿನಗೆ ಬರ.
ಅಲ್ಲಿ ಸ್ವಲ್ಪ ಕತ್ಲೆ ಆಗಿಬಿಟ್ಟಿದೆ, ನೋಡಿದ್ರೆ ಕಾಣಿಸುತ್ತೆ. ಸೊ ಅಲ್ಲಿಂದ ಹೂ ಪ್ರಸಾದ ತಗೊಂಡು ಹೊರಗಡೆ ಬಂದ್ವಿ. ಮತ್ತು ಇಲ್ಲಿ ನಿಂಬೆಹಣ್ಣು, ನಮಗೆ ನರದೃಷ್ಟಿ ಅಥವಾ ಯಾವುದೇ ಒಂದು ಕೆಟ್ಟ ಕಣ್ಣು ಬಿದ್ದಿದ್ರೂ ಕೂಡ ಹೋಗುವಂಥದ್ದು. ಸೊ ದೇವ್ರ ಹತ್ರ ಪೂಜೆ ಮಾಡಿಸ್ಕೊಂಡು ಬಂದು ಇಲ್ಲಿ ನಿಂಬೆಹಣ್ಣು ತುಣಿದ್ರೆ ನಮ್ಮ ಹತ್ರ ಇರೋ ಯಾವುದೇ ದುಷ್ಟಶಕ್ತಿ ಕಾಟ ಆಗಿರ್ಬೋದು, ಮನೆ ಟೆನ್ಷನ್ ಇರ್ಬೋದು, ಎಲ್ಲ ಕ್ಲಿಯರ್ ಆಗುತ್ತೆ, ದೃಷ್ಟಿ ಎಲ್ಲ ಹೋಗುತ್ತೆ. ಮತ್ತು ಅದ್ರ ಪಕ್ಕದಲ್ಲೇ ನಾಗಮ್ಮ ಅಂತ ಇದೆ, ನಾಗಮ್ಮ ದೇವರಿದೆ ಪಕ್ಕದಲ್ಲೇ, ನಾಗದೇವತೆ ದೇವಸ್ಥಾನ. ಆ ದೇವಸ್ಥಾನದೊಳಗೆ ನಾಗದೇವತೆನ ಸ್ಥಾಪನೆ ಮಾಡಿದ್ದಾರೆ. ನೋಡ್ಬೋದು ನೀವಿಲ್ಲಿ ಹುತ್ತ ಇಟ್ಟು ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಅಂತ. ಸೊ ಇಲ್ಲೂ ಕೂಡ ಪೂಜೆ ಆಯಿತು. ಪೂಜೆ ಇಲ್ಲಿ ಮರದಲ್ಲೂ ಕೂಡ ಕಟ್ಟಿ ಎಲ್ಲ ಮಾಡಿದ್ದಾರೆ. ಮತ್ತು ನಾಗಮ್ಮನ ನೋಡಿಕೊಂಡು ಇಲ್ಲೂ ಹಣ್ಣುಕಾಯಿ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೂನಾರ ಹಾಕಿ ಹೊರಗಡೆ ಬಂದ್ವಿ. ಸೊ ನೋಡಿದ್ರಲ್ಲ, ಇದಿಷ್ಟು ದೇವಸ್ಥಾನದ ವಾತಾವರಣ. ಇನ್ನು ಪೂಜೆ ಎಲ್ಲ ಮುಗೀತು. ನಾವು ಬೆಳಗ್ಗೆ ಎಷ್ಟು 10 ಗಂಟೆಗೆ 11 ಗಂಟೆಗೇನು ಬಂದ್ವಿ. ನಮ್ಮ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ 1:30 2 ಗಂಟೆ ಆಗೋಯ್ತು. ನಾವು ಬೆಳಗ್ಗೆಯಿಂದ ಲಂಚ್ ಕೂಡ ಟಿಫನ್ ಕೂಡ ಏನೂ ಮಾಡಿಲ್ಲ. ಸೊ ಇಲ್ಲಿ ನೋಡಿದ್ರೆ ಅಲ್ಲೇ ಮುಂದೆ ಬರ್ತಾ ಇದ್ವಿ. ಅಲ್ಲಿ ದೊಡ್ಡ ಕೆರೆ ಕೂಡ ಇತ್ತು. ಅಲ್ಲೇ ಗುಡ್ಡ ಬೆಟ್ಟದ ಮಧ್ಯೆ ಇರ್ತಾಳೆ ತಾಯಿ ಪುರದಮ್ಮ. ನೋಡಿದ್ರೆ ಆ ಕಡೆ ಗುಡ್ಡ ಬೆಟ್ಟ. ಅದನ್ನು ಬಿಟ್ಟು ನೆಕ್ಸ್ಟು ಇಲ್ಲಿ ಊಟಕ್ಕೆ ಅಂತ ಬಂದಿದ್ದೀವಿ. ಊಟ ಕೂಡ ಸಿಕ್ತು ನಮ್ಮ ಅದೃಷ್ಟಕ್ಕೆ, ಪ್ರಸಾದ. ನೆಕ್ಸ್ಟು ಊಟ ಮಾಡಿಕೊಂಡು ಮನೆಗೆ ಹೋದ್ವಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನಷ್ಟು ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, love you all, bye.